ಸೊ ಅಮ್ಮ ಬರುವಾಗ ಅವ್ರಿಗೆ ಯಾವುದು ವಿಷಯನೂ ಮಾತಾಡೋದು ಬೇಡ, ಎಲ್ಲರೂ ಒಂದು ಹಾಡು ಹೇಳ್ರೋ ಹಾಡು ಹೇಳ್ರೋ ಸಂಗೀತ ಹೇಳ್ರೋ ಕೇಳ್ತೇನೆ. ತೇಲಿಸೆನ್ನರು ಧವಳ ಸ್ಮರಣೆಯ ಗೀತ ಗಂಗಾ ಸ್ರೋತದಿ. ಅಣ್ಣ ಅಣ್ಣಂಗೆ ಕಾಪಿ ಮಾಡೋದು ಯಾವತ್ತೂ ಇಷ್ಟ. ಅವನು ಅವ್ರ ಗುರುಗಳು ಕಾಪಿ ಮಾಡೋದಿಲ್ಲ, ಅವನಿಗೂ ಅವನ ಶಿಷ್ಯರ ಒಂದೇ ಕಾಪಿ ಹಾಗೆ ಹಾಡ್ಬೇಕು, ಅವನಿಗೆ ಇಷ್ಟ ಆಯ್ತು. ಜಾರೇ ಅಪನೆ ಮಂದಿರ ಮಾಜಾ ಜಾರೇ ಅಪನೆ ಮಂದಿರ ತುಮ್ ಹೋ ಸದಾ ರಂಗ ಹಮಕೋ ಚಾಹತ್ ಹೈ ತುಮ್ ಹೋ ಸದಾ ರಂಗ. ಅಣ್ಣ ಹೇಳೋದೇ ಅದು, ನಿಮ್ಮ ನಿಮ್ಮದೇ ಆದ ವಿಶಿಷ್ಟತೆಯನ್ನು ಇಟ್ಕೋಬೇಕು. ನಾನು ಹಾಕಿ ಕೊಡ್ತೇನೆ, ಅದರಲ್ಲಿ ಒಂದೆರಡು ನಾವು ಆಫ್ಕೋರ್ಸ್ ಆ ರಾಗದ ಸ ಇದರದ್ದು ಮೇನ್ ಇದೆಲ್ಲ ಅಣ್ಣ ಹೇಳ್ದಾಗೆ ಹೇಳ್ತೇವೆ, ಬಟ್ ಡಿಟೋ ಡಿಟೋ ನನ್ನ ಕಾಪಿ ಬೇಡ ಅಂತ ಯಾವಾಗಲೂ ಅವ್ರು ಹೇಳೋದು, ಕಾಪಿ ಮಾಡಬಾರ್ದು, ನಿಮ್ಮದೇ ಆದ ಒಂದು ಇದು ನಿಮ್ಮತನ ಇಟ್ಕೋಬೇಕು ಹಾಡಲ್ಲಿ. ಒಂದು ಡಿ ಎಸ್ ಕರ್ಕಿ ಅವರ ಒಂದು ಭಾವಗೀತೆ ಅದು.
ಡಿ ಎಸ್ ಕರ್ಕಿ.
ಹಾಂ, ಡಿ ಎಸ್ ಕರ್ಕಿ ಅವರು.
ಹ್ಞೂ.
ತೇರಿಸೆನ್ನರು ಧವಳ ಸ್ಮರಣೆಯ ಗೀತ ಗಂಗಾ ಸ್ರೋತದಿ ಚಿತ್ತ ಚಂದೋಲಯಕ್ಕೆ ಸಂದಿರೆ ನೆನೆವೆ ನಿನ್ನನು ಗೀತದೆ, ನೆನೆವೆ ನಿನ್ನನು ಗೀತದೆ. ತೇಲಿಸೆನ್ನರು ಧವಳ ಸ್ಮರಣೆಯ ಗೀತ ಗಂಗಾ ಸ್ರೋತದಿ ಚಿತ್ತ ಚಂದೋಲಯಕ್ಕೆ ಸಂದಿರೆ ಚಿತ್ತ ಚಂದೋಲಯಕ್ಕೆ ಸಂದಿರೆ ನೆನೆವೆ ನಿನ್ನನು ಗೀತದೆ, ನೆನೆವೆ ನಿನ್ನನು ಗೀತದೆ.
ಕರಣ ಕರಗಲಿ ತುಂಬಿ ಹರಿಯಲಿ, ಕರಣ ಕರಗಲಿ ತುಂಬಿ ಹರಿಯಲಿ, ನಾದನೆ ನಹಿನ ಓಡಲಲಿ. ನಿನ್ನ ಸಂಗಮ ಜಲಧಿ ಮಮ್ಮನ, ನಿನ್ನ ಸಂಗಮ ಜಲಧಿ ಮಮ್ಮನ, ತನ್ಮಯತೆಯಲಿ ತೇಲಲಿ ತೇಲಿಸೆನ್ನನು ಧವಳ ಸ್ಮರಣೆಯ ಗೀತಗಂಗಾ ಸ್ರೋತದಿ ಚಿತ್ತ ಚಂದೋಲಯಕ್ಕೆ ಸಂವಿರೆ, ಚಿತ್ತ ಚಂದೋಲಯಕ್ಕೆ ಸಂವಿರೆ, ನೆನೆವೆ ನಿನ್ನನು ಗೀತದಿ, ನೆನೆವೆ ನಿನ್ನನು ಗೀತದಿ. ಒಂದು ಪುರಂದರ ವಿಠಲ ಭಜನೆ. ಆ ಗೋವಿಂದಾತಿ ಆನಂದ, ಗೋವಿಂದಾತಿ ಆನಂದ, ಗೋವಿಂದಾತಿ ಆನಂದ, ಸಕಲ ಸಾಧನ ನಿನ್ನಾನಂದ, ಸಕಲ ಸಾಧನ ನಿನ್ನಾನಂದ, ಗೋವಿಂದಾತಿ ಆನಂದ, ಗೋವಿಂದಾತಿ ಆನಂದ. ಅಣುರೇಣು ತೃಣ ಕಾಷ್ಟ ಪರಿಪೂರ್ಣ ಗೋವಿಂದ, ಅಣುರೇಣು ತೃಣ ಕಾಷ್ಟ ಪರಿಪೂರ್ಣ ಗೋವಿಂದ, ನಿರ್ಮಲಾತ್ಮಕನಾಗಿ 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 ಇರುವುದೇ ಆನಂದ, ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ, ಗೋವಿಂದ ಆನಂದ ಗೋವಿಂದಾತಿ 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 ಆನಂದ. ಆ
ಚೆನ್ನಾಗಿ ಇನ್ನೊಂದು ಹಾಡ್ಬೇಕು.
<laughs> ಆ ಆ ಆ जा जा रे अपने मंदिर वाजा जा रे अपने मंदिर वाजा जा रे अपने मंदिर वाजा जा रे अपने मंदिर वाजा। सुन पावेगी सासन नदिया, सुन पावेगी सासन नदिया, जा रे अपने मंदिर वाजा जा रे अपने नि ध ग म प म ग म प म ग रे सा नि सा जा रे अपने नि ध ग म प नि सा नि ध प नि ध प म ग रे सा जा रे अपने ग म ग प म प नि नि ध प म ध प म ग रे सा जा रे अपने मंदिर वाजा जा जा रे अपने माँ जा जा रे अपने मंदिर जा जा रे अपने मंदिर जा जा रे अपने मंदिर। तुम हो सदा रंग हमको चाहत है, तुम हो सदा रंग हमको चाहत है, तुम हो सदा रंग आ तुम हो सदा रंग आ तुम हो सदा रंग आ तुम हो सदा रंग हमको चाहत है, क्या तुम हमको छग न दिया जा, क्या तुम हमको छग न दिया जा जा रे अपने मंदिर वाजा जा रे अपने मंदिर जा जा रे, अपने मंदिर जा जा रे, अपन आ जा जा रे अप आ जा जा रे अपन आ जा जा रे अपन आ जा जा रे अपने मंदिर जा जा रे अपने जा जा रे अपने मंदिर मंदिर जा रे अपने मंदिर जा जा रे अपने मंदिर आ आ जा रे अपने मंदिर जा जा रे अपने जा रे अपने जा रे अपने मंदिर जा।
ವಾಹ್! ಇಡೀ ಕುಟುಂಬ ಸೇರಿ ನೀವು ಒಟ್ಟಿಗೆ ಬಹುಶಃ ತಾಯಿಯವರ ಇದರಲ್ಲಿ ನೀವು ಹಾಡಿದ್ರಿ ಕಾಣುತ್ತೆ ಅಲ್ವಾ?
ಹಾಂ ಹೌದು ಹೌದು.
ಆ ಕ್ಷಣಗಳು ಹೇಗಿದ್ವು?
ಓ ಆ್ಯಕ್ಚುಲಿ ತುಂಬ ಅದು ಗೋಪಣ್ಣನ ಐಡಿಯಾ ಆಗಿತ್ತು. ಅಮ್ಮನಿಗೆ ಹೋಗಬೇಕಾದ್ರೆ ಒಂದು ಏಳೆಂಟು ವರ್ಷ, ಅವರು ಲಾಸ್ಟಿಗೆ ಒಂದು ಐದಾರು ವರ್ಷ ಅವರಿಗೆ ಗೊತ್ತಿಲ್ಲ ಸಂಗೀತ ಅಂದರೆ ಅಷ್ಟು ಅಡೋರ್ ಮಾಡ್ತಾಯಿದ್ರು. ಸಂಗೀತ ಸಂಗೀತ ಈಗ ನಮ್ಮದು ಎವ್ರಿ ಸಂಡೇ ಒಂದು ಮೀಟಿಂಗ್ ಆಗ್ತದೆ ಕಲ್ಬಾ ಕುಟುಂಬದ್ದು, ಒಂದು ಸಮ್ಮೇಳನ ಮಾಡ್ತೇವೆ ನಾವು.
ಹ್ಞೂ.
ಅದರಲ್ಲಿ ಅಮ್ಮನ ಕರ್ಕೊಂಡು ಬರೋದು. ಸೊ ಅದು ಬೇಸಿಕಲಿ ವಿನಾಯಕಣ್ಣನ ಪ್ಲ್ಯಾನ್. ಆಗ ಸಮ್ಮೇಳನ ಅಮ್ಮನ ನೋಡಬೇಕು, ವಾರಕ್ಕೆ ಒಂದು ಸಲ ಆದರೂ ನೋಡಬೇಕು ಅಂತ, ಅವರಿಗೆ ಕೆನಡಾದಲ್ಲಿ ಇರ್ತಾರಲ್ಲ ಹಾಗೆ. ಸೊ ಅಮ್ಮ ಬರುವಾಗ ಅವ್ರಿಗೆ ಯಾವುದು ವಿಷಯನೂ ಮಾತಾಡೋದು ಬೇಡ, ಎಲ್ಲರೂ ಒಂದು ಹಾಡು ಹೇಳ್ರೋ ಹಾಡು ಹೇಳ್ರೋ ಸಂಗೀತ ಹೇಳ್ರೋ ಕೇಳ್ತೇನೆ.
ಹಾಡೆ.
ಮತ್ತು ಅವರು ಹೇಳೋರು, ಅವ್ರಿಗೆ ಹಳ ಹಳೇದೆಲ್ಲ ಆವಾಗೆಲ್ಲ ನೆನಪಾಗ್ಲಿಕ್ಕೆ ಶುರುವಾಗಿತ್ತು, ಎಲ್ಲವ ಅದೆಲ್ಲವ ಒಂದು ಮರ್ತೋಗ್ತದೆ ನನಗೆ ಇತ್ತೀಚೆಗೆ ನೆನಪಿರು. ಮತ್ತು ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಲೈನ್ ನೆನ್ಪು ಮಾಡ್ಕೊಳ್ಳೋದು, ಹಾಡೋದು, ಅವ್ರಿಗಷ್ಟು ಹಾಡೋದಿದ್ದಿತ್ತು. ಸೊ ಗೋಪಣ್ಣ ಹೇಳಿದ್ರು ಆಯಿ ನೆನಪಲ್ಲಿ ಹನ್ನೆರಡು ದಿನ ಒಟ್ಟಿಗೆ ಇದ್ವಲ್ಲ, ಸೊ ಆಯಿ ನೆನಪಲ್ಲಿ ದಿನ ರಾತ್ರಿ ಒಂದು ಒಂದೂವರೆ ಗಂಟೆ ಎರಡು ಗಂಟೆ ಭಜನೆ ಮಾಡೋದು ಅಷ್ಟೇ, ಅದ್ರ ಮಾಡುವ ಅಂತ ಹೇಳಿ.
ಆಯಿಂದ ಸ್ಟಾರ್ಟ್ ಆಯಿತು. ಎಲ್ಲರೂ, ಎಲ್ಲ ಮಕ್ಕಳಿಂದ ಹಿಡಿದು ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೆ ಎಲ್ಲರೂ ಯಾರ್ಯಾರಿದ್ದಾರೆ ಎಲ್ಲರೂ ಭಜನೆ ಮಾಡಿದ್ದಾರೆ ಪ್ರತಿನಿತ್ಯ. ಗೋಪಣ್ಣ ತಬಲೆ ಬಾರಿಸೋದು, ವಿನಾಯಕಣ್ಣ ತಬ ವಿನಾಯಕಣ್ಣ ಇಲ್ಲೇ ಇದ್ದರು ಅಂತ ಹನ್ನೆರಡು ದಿವಸ. ಸೊ ವಿನಾಯಕಣ್ಣ ತಬಲೆ ಬಾರಿಸೋದು, ಇಲ್ಲ ಇನ್ಯಾರಾದರೂ ಬಂದವರು ಗೋಪಣ್ಣ ಸ್ಟೂಡೆಂಟ್ಸ್ ಯಾರಾದ್ರು ಬಂದಿರ್ತಾರೆ ಅವ್ರು ತಬಲೆ ಬಾರಿಸೋರು, ಹಾರ್ಮೋನಿಯಮು ತಮ್ಮ ಅಣ್ಣ ಎಲ್ಲರೂ ಎಲ್ಲರೂ ಹಾಡಿದ್ದಾರೆ. ಸೊ ಅದೊಂದು ಹತ್ತು ಹನ್ನೆರಡು ದಿವಸ ಆ ಅಮ್ಮನ ನೆನಪಲ್ಲಿ ಇಷ್ಟು ನಾವು ಹಾಡಿದ್ದೇವೆ ಅಂದರೆ ಸಿಕ್ಕಾಪಟ್ಟೆ ಹಾಡಿದ್ದೇವೆ. ಸೊ ತುಂಬ ಖುಷಿ ಆಯ್ತು, ತುಂಬ ಒಂಥರ ಅದೊಂದು ನೆನಪಿಟ್ಕೊಳ್ಳುವಂಥ ಸಂಗತಿ ಅದು. ಎಲ್ಲರೂ ಒಂಥರ ಅದು ಹಾಡಬೇಕು ಏನು ಹಾಡಬೇಕಲ್ಲ ಅಷ್ಟು ಒಂದು ಪ್ರೀತಿಯಿಂದ.
ಹೃದಯ ತುಂಬಿ ಮನಸ್ಸು ತುಂಬಿ.
ಇವನು ಪಾಪ ನಮ್ಮ ಮನೆಯಲ್ಲಿ ಅಕ್ಕ ಸಣ್ಣ ಅಕ್ಕ ಅವರಿಗೂ ಏಜ್ ಆಗಿದೆ, ಆದ್ರೂ ದಿನಾಲೂ ಅಷ್ಟು ಪ್ರೀತಿಯಿಂದ ಭಕ್ತಿಯಿಂದ ಹಾಡ್ತಾಯಿದ್ರು ಅಣ್ಣ ಎಲ್ಲರೂ. ಸೊ
ಯಾಕೆ ನಾನು ಈ ಮಾತು ಕೇಳಿದೆ ಅಂದರೆ, ನಾನು ಸಾಮಾನ್ಯ ಈಗ ನಿಮ್ಮೆಲ್ಲರ ಮಾತು ಮಾತಾಡ್ತಾ ಇದ್ದೇನೆ, ಎಲ್ಲರಿಗೂ ಹಾಡಿಸ್ತಾ ಇದ್ದೇನೆ, ಬಟ್ ಒಬ್ಬರಿಗಿಂತ ಒಬ್ಬರು ಭಿನ್ನವಾಗಿದೆ ಆ ಶೈಲಿ ಅಥವಾ ಅವರು ರೂಢಿಸಿಕೊಂಡ ರೀತಿ, ಆ ಸಂಚಾರ ಎಲ್ಲವೂ ಒಬ್ಬರದ್ದೊಬ್ಬರು ಕಾಪಿ ಇಲ್ಲ ಅಂತ, ಅವರವರದೇ ಐಡೆಂಟಿಫಿಕೇಷನ್ ಇದೆ, ಅವರವರದೇ ಒಂದು ಗುರುತಿದೆ.
ಹ್ಞೂ ಕರೆ ಹ್ಞೂ ಹೌದು ಹೌದೌದು.
ಅದು ಬಹುಶಃ ಕಲ್ಬಾಗ್ ಕುಟುಂಬದ ಭಾಳ ದೊಡ್ಡ ಗುಣ ಮತ್ತು ಶ್ರೇಯಸ್ಸು ಅಂತ ಅಂದ್ಕೊಳ್ತೇನೆ ನಾನು.
ನಮ್ಮ ವಿಷಯದಲ್ಲಿ ಹೇಳಬೇಕು ಅಂದರೆ ನಮ್ಮ ಗುರುಗಳು ಅಣ್ಣ, ಅಣ್ಣಂಗೆ ಕಾಪಿ ಮಾಡೋದು ಯಾವತ್ತೂ ಇಷ್ಟ ಇಲ್ಲ. ಅವನು ಅವ್ರ ಗುರುಗಳು ಕಾಪಿ ಮಾಡೋದಿಲ್ಲ, ಅವನಿಗೂ ಅವನ ಶಿಷ್ಯರ ಒಂದೇ ಕಾಪಿ ಹಾಗೆ ಹಾಡ್ಬೇಕು ಅವನಿಗೆ ಇಷ್ಟ ಇಲ್ಲ. ನೋಡಿ ತುಂಬ ಜನ ಅಷ್ಟೆಲ್ಲ ಹೇಳುವಷ್ಟು ನಾನು ದೊಡ್ಡವಳಲ್ಲ, ಬಟ್ ನಾನು ನೋಡಿದೆ ಹೀಗೆ ಜನ್ರಲ್ಲಾಗಿ ಹೇಳ್ತಾ ಇದ್ದೇನೆ. ಈಗ ತುಂಬ ಫೇಮಸ್ ಫೇಮಸ್ಸು ಇವರದ್ದು ಕಲಾವಿದರದ್ದೆಲ್ಲ ಸ್ಟೂಡೆಂಟ್ಸು ಪಕ್ಕ ಅವರ ಥರ ವಾಯ್ಸು ಅದೇ ಥರ ಇರ್ತತೆ, ಅದೇ ಥರ ಹಾಡ್ತಾರೆ.
ಕೊ ಹೌದೌದು, ಜೆರಾಕ್ಸ್ ಜೆರಾಕ್ಸ್ ಕಾಪಿ ಮಾಡ್ದಂಗೆ ಮಾಡ್ತಾರೆ.
ಹೌದೌದು. ಅಣ್ಣನಿಗೆ ಒಂಚೂರು ಇಷ್ಟ, ಅಣ್ಣ ಹೇಳೋದೇ ಅದು, ನಿಮ್ಮ ನಿಮ್ಮದೇ ಆದ ವಿಶಿಷ್ಟತೆಯನ್ನು ಇಟ್ಕೋಬೇಕು, ನಾನು ಹಾಕಿ ಕೊಡ್ತೇನೆ. ಅದರಲ್ಲಿ ಒಂದೆರಡು ನಾವು ಆಫ್ಕೋರ್ಸ್ ಆ ರಾಗದ ಸ ಇದರದ್ದು ಮೇನ್ ಇದೆಲ್ಲ ಅಣ್ಣ ಹೇಳ್ದಾಗೆ ಹೇಳ್ತೇವೆ, ಬಟ್ ಡಿಟೋ ಡಿಟೋ ನನ್ನ ಕಾಪಿ ಬೇಡ ಅಂತ ಯಾವಾಗಲೂ ಅವ್ರು ಹೇಳೋದೇ, ಕಾಪಿ ಮಾಡಬಾರ್ದು, ನಿಮ್ಮದೇ ಆದ ಒಂದು ಇದು ನಿಮ್ಮತನ ಇಟ್ಕೋಬೇಕು ಹಾಡಲ್ಲಿ ವಿಶೇಷತೆಯನ್ನು ಅಂತ ಯಾವಾಗಲೂ ಎಲ್ಲ.
ಇಲ್ಲ, ಅದನ್ನು ನಾನು ಗಮನಿಸಿದೆ. ಅಂದರೆ ನೀವೆಲ್ಲರೂ ಈಗ ಹಾಡ್ತಾ ಬಂದ್ರಲ್ಲ, ಅದರಲ್ಲಿ ಅವರದೇ ಆದಂಥ ಒಂದು ತನ ಇದೆ,
ಹ್ಞೂ ಹೌದು, that is.
ಅದು ಬಹಳ ಮುಖ್ಯವಾದದ್ದು. ಮತ್ತೇನಾದರೂ ಕೊನೆಯದಾಗಿ ಹೇಳಲಿಕ್ಕಿದೆಯಾ?
ಕೊನೆಯದಾಗಿ ನಿಮ್ಗೆ thank you ಹೇಳಬೇಕು.
ಅಯ್ಯೋ
ನಿಮಗೆ ಎಷ್ಟು thanks ಹೇಳಿದ್ರೂ ಸಾಧ್ಯ ಇಲ್ಲ.
ಅಯ್ಯೋ,
ತುಂಬ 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 ಹೃದಯದಿಂದ ನಿಮಗೆ thanks. You are also like ನಮಗೆ ಒಂದು ಬ್ರದರ್ ಥರನೇ. ಸೊ ನಿಮಗೆ ಎಷ್ಟು thanks ಹೇಳಿದ್ರು ಸರ್, ಯಾಕೆಂದರೆ ಇದೆಲ್ಲ ನೆನಪಿತ್ತು, ಆದರೆ ನಿಜವಾಗಿ ನಾವು ಇಷ್ಟು ಡೀಪಾಗಿ ನಮ್ಮಲ್ಲಿ ಬಪ್ಪನ ಬಗ್ಗೆ ಎಷ್ಟು ಯೋಚನೆ ಮಾಡಿದ್ದು ಯಾವತ್ತೂ ಇರಲಿಲ್ಲ ಅನಿಸ್ತದೆ. ಅಲ್ಲ, ಏನೇನೋ ಇದ್ರೂ ಇಷ್ಟು ಓಪನ್ನೆಸ್ಸಿಂದ ನಾವು ಬಪ್ಪನ ಮೇನ್ ಇದು ಅಂದರೆ ಅವ್ರಿಗೆ ಸಿಟ್ಟು ಬರ್ತಿತ್ತು, ಇದೆಲ್ಲ ನೆನಪು ಬರ್ತಿತ್ತು. ಅವರು ಅವ್ರು ಎಷ್ಟು ಅವರಲ್ಲಿ ಒಳ್ಳೆ ಗುಣ ಇತ್ತು, ಅದ್ರ ಮೇಲೆಲ್ಲ ಒಂಥರ ಡಸ್ಟ್ ಹಿಡ್ದಾಗಿತ್ತು ನಮಗೆ. ಅದು ಒಂಥರ ಈಗ ಕ್ಲೀನ್ ಮಾಡ್ಕೊಂಡಾಗಾಯಿತು, ನಮ್ಮದು ಕ್ಲೆನ್ಸಿಂಗ್ ಆಯಿತು ಆ್ಯಕ್ಚುಲಿ.
ಹೌದು, ಈಗ ಹೌದು, ಧೂಳು ಧೂಳು ಹೊಡೆಯೋ ಕಾರ್ಯಕ್ರಮ.
ಹೌದು, ಧೂಳು ಹೊಡಿಬೇಕು. ಎಷ್ಟು ನೀವು ಪಾಪ ಒಂದು ತಿಂಗಳದಿಂದನೇ ಹೇಳ್ತಾ ಇದ್ದೀರಾ, ಆವಾಗಿಂದನೂ ನಾವು ನಮ್ಮ ಒಳಗಡೆ ಏನು ಏನೇನು ವಿಶೇಷತೆ ಏನೇನಿದೆ ಬಪ್ಪನ ಇದ್ರ ಜೊತೆಗೆ ಗುಣದ ಜೊತೆಗೆ ಹೇಳಿ ಅದೆಲ್ಲ ಹುಡುಕಿ ಹುಡುಕ್ಬೇಕಾದ್ರೆ ನಮ್ಮ ಇದು ಕ್ಲಿನ್ಸಿಂಗ್ ಆಯಿತು ಅಂತ ಅನಿಸ್ತದೆ ಬಪ್ಪನ ವಿಷಯದಲ್ಲಿ. ಎಷ್ಟೊಂದು
ನನಗೆ ಇನ್ನೊಂದು ಕೇಳಬೇಕು, ಅದು ನಿನ್ನ ನಿನ್ನ ಹತ್ರ ಕೇಳಿದ್ರೆ ಚಂದ ಅಂತ ಅನಿಸ್ತದೆ, ಸಣ್ಣವಳಾದ್ದರಿಂದ. ಗೋವಿಂದ ಹೆಗಡೆ ಅವರ ಡ್ರೆಸ್ ಸೆನ್ಸ್ ಹೆಂಗಿತ್ತು?
ಡ್ರೆಸ್ ಸೆನ್ಸು ಅಂದರೆ ಒಂದು ಅವನು ಸಿಂಪಲ್ಲು, ಆದರೆ ಒಂಥರ ಶಿಸ್ತು ಅದರಲ್ಲೂ.
ಒಂದು ಫಂಕ್ಷನ್ನಲ್ಲಾದರೂ ಅವ್ರು ಬಂದು ಕೂತ್ರೆ ಒಂಚೂರು ನೋಡುವ ಅಂತ ಅನಿಸ್ತಿತ್ತು, ನನ್ನ ಅಬ್ಸರ್ವೇಷನ್ ಅದು.
ಹಾಂ, ಹೌದು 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 ಹೌದು. ಮೋರ್ ದೆನ್ ಡ್ರೆಸ್ಸು ಅವನ ಪರ್ಸ್ನಾಲಿಟಿನೇ ಆಗಿತ್ತು.
ಹ್ಞೂ
ಅವನು ಸಿಂಪಲ್ ಡ್ರೆಸ್ ಏನೂ ಇಲ್ಲ, ಬಿ ವೈಟ್ ಶರ್ಟು ವೈಟ್ ಧೋತಿ. ಅಂದರೆ ಫಂಕ್ಷನಿಗೆಲ್ಲ ಧೋತಿ ಉಡ್ತಾ ಇದ್ರಲ್ಲ ಆವಾಗ ಧೋತಿ, ಈ ಮದುವೆಗೆ ಇದಕ್ಕೆಲ್ಲ.
ಹ್ಞೂ ಹೌದು. ಆಮೇಲೆ ಕಚ್ಚನ ಹಾಕ್ತಾಯಿದ್ರು ಕಾಣ್ತದೆ.
ಹಾಂ, ಅದೇ ಅದೇ ಧೋತಿ ಧೋತಿ ಲುಂಗಿ ಅಲ್ಲ, ಈ ಧೋತಿ ಥರ.
ಹಾಂ, ಅದೇ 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 ಧೋತಿ ಧೋತಿ ಕರೆಕ್ಟು. ಹ್ಞೂ, ಗೊತ್ತಾಯಿತು ಗೊತ್ತಾಯಿತು.
ಸೊ ಅದು ಆದರೆ ಸಿಂಪಲ್ ವೈಟು, ಆದರೆ ಅವರದ್ದು ಆ ಪರ್ಸ್ನಾಲಿಟಿ ಹಾಗಿರೋದಕ್ಕೆ ಎಲ್ರಿಗೂ ಅವರು ಒಂಥರ ಅವ್ರ ಕಡೆಗೆ ಅಟ್ರ್ಯಾಕ್ಟ್ ಮಾಡ್ತಿದ್ರು.
ಹೌದು ಹೌದು ಹೌದು,
ಈ ಅಯರ್ನೆಲ್ಲ ಹಾಕ್ಕೋತಿದ್ರು ಸರಿಯಾಗಿ, ಮತ್ತೆ ಅಲ್ಲೆಲ್ಲ ಹೋಗೋದೆಲ್ಲ ಸರಿಯಾಗಿ ಇಸ್ತ್ರಿ ಇಸ್ತ್ರಿ ಎಲ್ಲ ಬೇಕಾಗ್ತಿತ್ತು. ಮನೇಲೇ ಹೇಗೇಗೋ ಇರ್ತಿದ್ರು. He never minded that. ಈಗ ಕಲೆ ಆದ ಬನಿಯನ್ನು ಇದು ಎಲ್ಲ ಹಾಕ್ಕೊಂಡಿದ್ರು ಓಕೆ. ಆದರೆ ಅದರಲ್ಲೆಲ್ಲ ತುಂಬ ಶಿಸ್ತಿತ್ತು ಅವರು. ಮತ್ತು ಅವರಿಗೆ ನಾ ಇದೊಂದು ಬಿಟ್ಟೋಯ್ತು ನಿಮ್ಗೆ ಹೇಳ್ಬೇಕಾದ್ರೆ, ಕೃಷಿ ಮೇಲೆ ಎಷ್ಟು ಪ್ರೀತಿ ಇತ್ತು ಅವರಿಗೆ. ಅದು ಹೇಳಿದ್ದಾರೆ ಅಕ್ಕಂದಿರಲ್ಲ, ಬಟ್ ಎಷ್ಟು ಅಂದರೆ ಈ ಅಡೋರ್ಸ್ ಅವರು ಒಂಥರ ಈ ಪೂಜೆ ಮಾಡ್ತಾರೆ, ತೋಟಕ್ಕೆಲ್ಲ ಚಪ್ಪಲಿ ಹಾಕ್ಕೊಂಡು ಹೋಗ್ಬಾರ್ದು, ಅದೆಲ್ಲ ಕಾನ್ಸೆಪ್ಟ್ ಇತ್ತು ಅವರಿಗೆ. ಆಮೇಲೆ ಆಮೇಲೆ ಅವ್ರಿಗೆ ಆಗಲಿಲ್ಲ. ಈಗ ನಾವಾದರೂ ತೋಟಕ್ಕೆ ಹೋಗ್ಬೇಕಾದ್ರೆ ಚಪ್ಪಲಿ ಹಾಕ್ಕೊಂಡ್ರೆ ಸಿಟ್ಟು ಬರೋದು ಅವರಿಗೆ, ಅಂದರೆ ಅಷ್ಟು ಅದರ ಇದು ಮಾಡ್ತಿದ್ರು ಅವರು.
ಗೊತ್ತಾಯಿತು, ಪಾವಿತ್ರತೆ.
ಹೌದು, ಒಂದು ಅಡಿಕೆ ಮೇಲೆಲ್ಲ ಚಪ್ಪಲಿ ಹಾಕ್ಕೊಂಡು ಮೆಟ್ಟೋದು ಇದು ಅದೆಲ್ಲ ಇಷ್ಟ ಇರಲಿಲ್ಲ ಅವರಿಗೆ. ಸೊ ಕೃಷಿಯ ಜೊತೆಗೆ ರೆಸ್ಪೆಕ್ಟು, ಆ ನೇಚರಿಗೆ ಅಷ್ಟು ರೆಸ್ಪೆಕ್ಟ್ ಕೊಡ್ತಿದ್ರು ಅವರು. ಹೇಳು, ಅದೊಂದು ನಂದು ಅಷ್ಟೇ.
ಸೊ ಇಷ್ಟೊತ್ತು ತುಂಬ ಪ್ರೀತಿಯಿಂದ ಮಾತಾಡಿದ್ವಿ. ಬಹುಶಃ ಎಲ್ಲ ಮಕ್ಕಳಿಗೂ ಅಪ್ಪ ಅಂದರೆ ಒಂದು ಆಕಾಶ ಇದ್ದ ಹಾಗೆ. ಅದು ಅಂಬರವೂ ಹೌದು, ಅದೊಂದು ಭವ್ಯತೆಯೂ ಹೌದು, ಅಥವಾ ಒಂದು ಆಧಾರವೂ ಹೌದು, ಒಂದು ರೀತಿಯ ತನ್ನ ತಲೆ ಮೇಲಿರುವ ಚಾವಣಿಯೂ ಹೌದು, ಅದು ರಕ್ಷೆಯೂ ಹೌದು.
Serious. ಹೌದು.
ಸೊ ಹಾಗಾಗಿ ಈ ಮಾತುಕತೆಗಳು ಪ್ರಾಯಶಃ ಕೇಳುವವರಿಗೆ ಅವರದೇ ಆದಂಥ ತಂದೆ, ಅವರದೇ ಆದಂಥ ಪರಿಸರ, ನಾವು ಹೀಗಿದ್ದರೆ ಚಂದವ ಏನೋ, ಈ ಥರದ ಒಂದಿಷ್ಟು ಅವರ ಬದುಕಿಗೆ ಒಂದು ಮಾರ್ಗದರ್ಶನವನ್ನು ಮಾಡ್ಬೋದು ಅದು. ಸೊ ಇಷ್ಟೊತ್ತಿನವರೆಗೆ ತುಂಬ ಪ್ರೀತಿಯಿಂದ ಮಾತಾಡೋದಕ್ಕೆ I am very very grateful to you.
Thank you sir, thank you so much, thank you, thank you.
Thank you, thank you.